कितने के ऑफरोडिंग चले क्या छुट्टी लेकर कौन जाएगा टायर सब पर? Tyre
ಮಾತಾಡೋರಿದ್ದೀರ ಯಾರ? ಮಾತಾಡೋರಿದ್ದೀರ
Schedule an appointment and get experts to replace your tires within forty-five minutes. Right at your door.
ಯಾರದಿರ?
Tires and More. Right at your door.
Live ಐತೆ ಈಗ.
Hanuman Chalisa.
ಅಯೋಧ್ಯಪತಿ ಶ್ರೀ ರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಗೋಸ್ಕರ ನಡೆಸಿರ್ತಕ್ಕಂತ ಒಂದು ಸಣ್ಣ ಅಳಿಲು ಸೇವೆ.
ಇವತ್ತೇ ಮಾಡ್ತೇನೆ.
ಏ, ಐದ್ ನಿಮಿಷ. ಏ ವರುಣ, ಬಾಯ್. ಮಾತಾಡ್ ಬಾಯ್. ಮಾತಾಡ್ ಮಾತಾಡ್.
ಈಗ ನೀವು ಮಾತಾಡ್ರಿ. ನಮಸ್ತೆ ನಮಸ್ತೆ. ಇವತ್ತು ಸಮಸ್ತ ಹಿಂದೂ ಸಮಾಜ ಒಂದು ಜಾಗೃತೆಯೆಡೆಗೆ ಏನು ನಮ್ಮ ಗಾಂಧೀಜಿ ಅವರು ಹೇಳಿದ್ರಲ್ಲ, ರಾಮ ರಾಜ್ಯ ಅನ್ನೋ ಒಂದು ಕಲ್ಪನೆಯ ಮೊಟ್ಟ ಮೊದಲ ಹೆಜ್ಜೆಯನ್ನ ಇವತ್ತು ನಾವಿಡ್ತಾ ಇದ್ದೇವೆ. ಪ್ರಭು ಶ್ರೀ ರಾಮಚಂದ್ರ ಒಂದು ಅಯೋಧ್ಯೆಯಲ್ಲಿ ಮಂದಿರವನ್ನ ಕಟ್ಟತಕ್ಕಂತ ಒಂದು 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 ಸಂದರ್ಭವನ್ನ ಇವತ್ತು ನಾವೆಲ್ಲರೂ ಕೂಡ ಇಡೀ ದೇಶಾದ್ಯಂತ, ಇಡೀ ರಾಷ್ಟ್ರಾದ್ಯಂತ ಏಕತೆಯ ಒಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಣೆಯನ್ನ ಮಾಡ್ತಿದ್ದೇವೆ. ಬಹುಶಃ ಯಾವೊಂದು ವಿಚಾರಕ್ಕೂ ಕೂಡ ಹಿಂದೂ ಸಮಾಜ ಇಷ್ಟೊಂದು ಒಗ್ಗಟ್ಟಿನಿಂದ ಒಂದು ಹಬ್ಬದ ಆಚರಣೆಯನ್ನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರಭು ಶ್ರೀರಾಮಚಂದ್ರನ ಒಂದು ಪ್ರಾಣ ಪ್ರತಿಷ್ಠಾಪನೆಯ ಅಂಗವಾಗಿ ಇವತ್ತು ಹರಪನಹಳ್ಳಿಯ ಕೊಟ್ಟೂರು ರಸ್ತೆಯಲ್ಲಿ ಎಲ್ಲ ಸಾರ್ವಜನಿಕರು, ಮುಖಂಡರು ಮತ್ತೆ ಎಲ್ಲ ಯುವಕರು ಕೂಡ ಸೇರಿ, ಎಲ್ಲ ಸಮಾಜದ ಬಾಂಧವರು, ಆ ಜಾತಿ ಈ ಜಾತಿ ಯಾವುದೂ ಒಂದೇ, ಎಲ್ಲ ಸಮಾಜದ ಮುಖಂಡರುಗಳನ್ನ ನಾವು ಸೇರಿಸ್ಕೊಂಡು ಪ್ರಭು ಶ್ರೀರಾಮ ಚಂದ್ರನ ಒಂದು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆದಂತ ಒಂದು ಸಮಯದಲ್ಲೇ ನಾವೊಂದು ಕೂಡ ಇಲ್ಲಿ ವಿಶೇಷವಾದಂತ ಪೂಜೆಯನ್ನ ನೆರವೇರಿಸಿ ಪ್ರಭು ಶ್ರೀರಾಮ ಚಂದ್ರನ ಏನು ನಿರ್ಮಾಣ ಆಗ್ತಿದೆ ಮಂದಿರ, ಆ ಮಂದಿರಕ್ಕೆ ನಮ್ಮ ಒಂದು ಸಂಭ್ರಮಾಚರಣೆಯನ್ನ, ಒಂದು ಶುಭವನ್ನ ಕೋರುವಂತ ನಿಟ್ಟಿನಲ್ಲಿ ವಿಶೇಷ ರೀತಿಯಲ್ಲಿ ಎಲ್ಲ ಏನು ಕೊಟ್ಟೂರು ರಸ್ತೆಯ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಂಜೆ ಏನು ಈ ದೇಶದ ಪ್ರಧಾನಿ ಕರೆ ಕೊಟ್ಟಿದ್ರಲ್ಲ, ಆ ರೀತಿಯಾಗಿ ಈ ದೇಶದ ಪ್ರಧಾನಿಯ ಒಂದು ಮಾತಿನಂತೆ ಎರಡನೇ ದೀಪಾವಳಿಯನ್ನ ಆಚರಣೆ ಮಾಡುವಂತ ಒಂದು ಉ- ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಒಂದು ಸಂಜೆಯ ಕಾರ್ಯಕ್ರಮದಲ್ಲಿ ದೀಪವನ್ನ ಬೆಳಗೋದ್ರ ಮೂಲಕ ಅವತ್ತೇನು ಆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾರ್ ಸೇವೆಯನ್ನ ನೆರವೇರಿಸಿದ್ರು, ಆ ಎಲ್ಲ ಕಾರ್ ತೊಂಬತ್ತೆರಡರಲ್ಲಿ ಆ ಎಲ್ಲ ಕಾರ್ ಸೇವೆಗೆ ಆ, ಸ್ವಯಂ ಸೇವಕರನ್ನ ನಾವು ಇಲ್ಲಿ ಕರೆದು ಒಂದು ಸನ್ಮಾನವನ್ನ ಕೂಡ ಇಟ್ಕೊಂಡಿದ್ವಿ. ಅಂದ್ರೆ ಹರಪನಹಳ್ಳಿಯಿಂದ ಒಂದು ಹತ್ತು ಜನ ಸ್ವಯಂ ಸೇವಕರು ಆ ಒಂದು ಕಾರ್ ಸೇವೆಯಲ್ಲಿ ಭಾಗವಹಿಸಿದ್ರು. ಆ ಒಂದು ಅವರನ್ನ ಸ್ಮರಿಸ್ಲಿಕ್ಕೆ, ಅವರ ಒಂದು ಹೋರಾಟವನ್ನ ನಾವು ಸ್ಮರಿಸ್ಲಿಕ್ಕೆ ಅವರಿಗೂ ಕೂಡ ಒಂದು ಸನ್ಮಾನವನ್ನ ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ಮುಗಿದ ನಂತರ ಒಂದು ಚಿಕ್ಕದಾದಂತ ಅನ್ನ ಸಂತರ್ಪಣೆ ಸೇವೆಯನ್ನ ಈ ಒಂದು ಓಣಿಯ ಎಲ್ಲ ನಾಗರಿಕರು ಸೇರಿ, ಯುವಕರು ಸೇರಿ ಮಾಡಿದ್ರು. ಆ ಒಂದು ಕಾರ್ಯವು ಕೂಡ ಇವತ್ತು ರಾಮನ ಹೆಸರಿನಲ್ಲಿ ಇಡೀ ರಾಷ್ಟ್ರ ವ್ಯಾಪಿಯಾಗಿ ಏನು ನಡೀತಾ ಇದೆ. ಆ ಕಾರ್ಯಕ್ಕೆ ಒಂದು ಸಣ್ಣ ರೀತಿಯಾದಂತ ಕೆಲಸವನ್ನ ಸಮಸ್ತ ಹಿಂದೂ ಸಮಾಜ ಮತ್ತೆ ಸಮಸ್ತ ಎಲ್ಲ ಸಾರ್ವಜನಿಕರು ಕೂಡ, ಹರಪನಹಳ್ಳಿಯ ಕೊಟ್ಟೂರು ರಸ್ತೆ ಎಲ್ಲ ಸಾರ್ವಜನಿಕರು ಕೂಡ ವಿಶೇಷವಾಗಿ ನಮಗೆ ಸಹಕಾರವನ್ನು ಕೊಡೋದ್ರ ಮೂಲಕ ಒಂದು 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 ಬೇರೆ ರೀತಿಯಾದಂತ ಒಂದು ಇನ್ ಮುಂದೆ ಆ, ಜಗತ್ತಿಗೆ ಭಾರತದ ಒಂದು ವೈಭವದ ಆ, ಪ್ರಾರ ಯುಗ ಪ್ರಾರಂಭ ಆಗುತ್ತೆ ಅನ್ನೋ ಒಂದು ಕಲ್ಪನೆಯಲ್ಲಿ ಏನಿದೆ, ಆ ಒಂದು ಕಲ್ಪನೆಗೆ ಸಾಕ್ಷಿ ಆಗ್ಲಿಕ್ಕೆ, ಆ ಒಂದು ಕಲ್ಪನೆಗೆ ನಾಣ್ಣುಡಿಯನ್ನ ಬರೀಲಿಕ್ಕೆ ಇವತ್ತು ಜನವರಿ ಇಪ್ಪತ್ತೆರಡನೇ ತಾರೀಕು ಒಂದು ಅತ್ಯದ್ಭುತವಾದಂತ ದಿನ ಆಗಿದೆ. ಜಗತ್ತಿಗೆ ನಾಲ್ಕನೇ ಆರ್ಥಿಕ ಬಲಿಷ್ಠವಾಗಿ ನಿಂತಿದ್ದೀವಿ. ಹಾಗೆ ಜಗತ್ತಿಗೆ ಪ್ರಪ್ರಥಮ ಬಲಿಷ್ಠ ಆರ್ಥಿಕವಾಗಿ ನಿಲ್ಲುವಂತ ಒಂದು ದಿನ ಕೂಡ ಬರುತ್ತೆ. ಆ ದಿನ ರಾಮ ಮಂದಿರದ ಸಂಪೂರ್ಣ ಆ, ನಿರ್ಮಾಣ ಆಗಿ ಗೋಪುರಕ್ಕೆ ಕಳಸವನ್ನ ಇಡೋ ದಿನಾನೇ ಆಗಿರುತ್ತೆ ಅನ್ನೋ ನಂಬಿಕೆ ನಮ್ಮೆಲ್ಲರದ್ದು ಆಗಿದೆ. ಆ ಒಂದು ನಂಬಿಕೆಗೆ ಪ್ರಭು ಶ್ರೀರಾಮ ಶಕ್ತಿಯನ್ನ ಎಲ್ಲ ರೀತಿಯಲ್ಲಿ ಈ ದೇಶದ ನಾಗರಿಕರಿಗೆ, ಈ ದೇಶದ ಪ್ರಜೆಗಳಿಗೆ ಕೊಡ್ಲಿ ಅನ್ನೋ ಸಂದೇಶವನ್ನ ಈ ಒಂದು ಚಿಕ್ಕ ಕಾರ್ಯಕ್ರಮದಿಂದ ಎಲ್ಲ ಹಿರಿಯರ ಪರವಾಗಿ ನಾನು ನಿಮ್ಮ ಮೂಲಕ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಭಾರತ್ ಮಾತಾ ಕಿ.
ಕಟ್ ಮಾಡಿ ಕಟ್ ಮಾಡಿ ಶಾರ್ಟ್ ಮಾಡ್ಬಿಡ ಫುಲ್.
ಲೈವ್ ಐತೆ ಅದು. ಅದಕ್ಕಲ್ಲ ನೀನು ಮಾತಾಡ್ತಾ. ನಿಮ್ ಮೊಬೈಲ್ ತಾ ಓಪನ್ ಮಾಡಿ ಕೊಡ್ತೀನಿ ನಿಮಗೆ, ನೋಡ್ಕೊಂತ ಕೂತ್ಕೊಳ್ಳೋದು ಇಲ್ಲೇ. ಏ ರಾಜಣ್ಣ, ಮಂಜಣ್ಣ, ನಿನ್ ಮೊಬೈಲ್ ತಾ ತೋರ್ಸು ನಿನಗೆ, ಇಲ್ಲೇ ತೋರ್ಸು. ಅಲ್ಲ ಅಲ್ಲ, YouTube YouTube at K S news ಅಂತ ಹೊಡಿಬೇಕು. At Gmail at at ಇಲ್ಲೇ ದೊಡ್ಡ ಕೆ ಎಸ್ ನ್ಯೂಸ್ ಅಂತ ಹೊಡಿ ಡೈರೆಕ್ಟ್. ಫೇಸ್ ಬಿಡ್ಬೇಡ. ಕೆ ಎಸ್ ಹಂಗಲ್ ತಡಿ, ಬಂತಾ? ಕೆ ಎಸ್ ಬಂದ್ ನೋಡಿ ಇಲ್ಲಿ. ಹೌದಾ? ಹೌದಾ? ಲೈವ್ ಇರ್ತದೆ.
ಎಲ್ಲ ಕಡೆ ನೀನ್ ನೋಡಲ್ಲ, ನಿನ್ ನಿನ್ ಬರ್ತದಿಲ್ಲ ನೋಡ್ಕೆ ಬಂದ. ಎಲ್ಲವೂ ಎಲ್ಲಿ ಮಾಡಕ್ಕಾಗತ್ತೆ ಮಾರಾಯ?
ರಾಮ ಮಂದಿರ ಮೋದಿಗೆ ಜೈ.
ಬರ್ರಿ, ಯಾರ ಮಾತಾಡಿದ್ರ ಬರ್ರಿ, ಮಾತಾಡೋದ್ರ ಯಾರ ಮಾತಾಡೋದ್ರ ಬರ್ರಿ, ಮಾತಾಡ್ತೀರ ಕಾರ್ಯಕ್ರಮದ ಬಗ್ಗೆ?
ಮೋದಿಗೆ ಜೈ. ರಾಮ ಮಂದಿರಿಗೆ ಜೈ. ರಾಮ ಮಂದಿರಿಗೆ ಮೋದಿಗೆ ರಾಮ ಮಂದಿರ ಕಟ್ಟಿದ ಮೋದಿಗೆ ಜೈ.
ಹಾ,
ನಾಲ್ಕು ಜನ ಕೊಟ್ಟಿದ್ದೆ ನಮ್ಮ ಅಪ್ಪಾಜಿ ಅವನು ಶ್ರಮ ಪಟ್ಟಣ ಸಿದ್ದರಾಮಯ್ಯ ಸ್ಕೂಲ್ ಹುಡುಗರಿಗೆ ರಜಾ ಕೊಟ್ಟಿಲ್ಲ ಶಾಲೆಗೆ. ಮೋದಿ ಎಲ್ಲ ಕೊಟ್ಟಿಲ್ಲ ಹೊರಗಡೆ. ಇಲ್ಲಿ ಕರ್ನಾಟಕದಾಗ ಮೂರು ದಿನ ರಜಾ ಕೊಟ್ಟಿಲ್ಲ ಶಾಲೆ ಹುಡುಗರಿಗೆ. ಹೌದಲ್ಲಪ್ಪ, ರಜಾ ಕೊಡಕ್ರಿ ನಮ್ಮ ಕರ್ನಾಟಕ ರಜಾ ಕೊಟ್ಟಿಲ್ಲ.
ನಾನೇನು ಮಾತಾಡಲ್ಲ, ನೀನ್ ಏನಾರ ಮಾತಾಡ, ನನಗೆ ಗೊತ್ತಿಲ್ಲ.
ಹೌದಲ್ರಿ, ಸತ್ಯ ಹೌದಲ್ಲ? ರಜಾ ಕೊಡಬೇಕು. ರಜಾ ಕೊಡಬೇಕು ಶಾಲೆಗೆ.
ನೀನ್ ಏನಾರ ಮಾತಾಡ, ವಾಕ್ ಸ್ವತಂತ್ರ.
ಸಿದ್ದರಾಮಯ್ಯ.
ಮಾತಾಡ್ತೀಯ? ಹ್ಮ್.
ಲೈವ್ ಆಯ್ತಾ? ಏಯ್, ಹೊಡಿಬಾರ್ದು. ಏಯ್, ಮಾಡ್ಬಾರ್ದು ಕ್ಯಾಮ್ರಾ. ಏಯ್ ಏಯ್, ಯೂಟ್ಯೂಬ್ ಎಲ್ಲ ಐತೆ ನೋಡಿಲ್ಲ. ಯೂಟ್ಯೂಬ್, ಜಿಮೇಲ್ at
At
ಎಲ್ಲ ಇವು ಬಂದವು. ಫೋಟೋಸ್ ಎಲ್ಲ ಕಡೆ.
ಒಂದ್ ಇಪ್ಪತ್ತು ಸಾವಿರ ಇವು ಬಂದವು. ಯಾವ ಸ್ವಲ್ಪ ಇವು ತಾಂಡ ಬಿಡು. ಇಲ್ಲ ಹೇಳಕ್ ಕೇಳ, ಆಮೇಲೆ ಗಾಡಿ ಅಲ್ಲೇ ಹೋಗೋದ್ ಬಿಟ್ಟು ಇಲ್ಲಿ ಬಿಡು.
ಏನದು
ಹಣ್ಣಿನ ಗಾಡಿ ಸರ್ಕಾರ ಮಾಡ್ತಾರ.
ಹೋಲ್ ಬಿಡಪ್ಪ, ಯಾಕೆ?
ಇಲ್ಲ, ಅಲ್ಲೇ ಆಂಜನೇಯ ಗುಡಿಯಿಂದ ಹುಡುಗರು ತಿರ್ಗಿ ಮನೆಗೆ ಹೋಗ್ತಾರ, ಇಲ್ಲಿ ಬರುತ್ತೆ.
ಏನ ಅವ್ರದ್ದು ಇಲ್ಲಿ ಹೋಗ್ಬೇಕಪ್ಪ.
ಬರ್ಲಿಲ್ಲ.
ಏ ಬಂತು ನಿಮ್ ಮೊಬೈಲ್.
ಹೌದಾ?
ಅದೇ ಪ್ರೆಸೆಂಟ್ ನಡ್ಯಾಕೈತೆ.
ಅಲ್ಲೇ ನಡೆಯಕತ್ತಲ್ಲ.
ಲೈವ್ ಐತಿ, ಏನು ಮಾತಾಡಕ್ ಹೋಗ್ಬೇಡ ಬೇರೆ. ಲೈವ್ ಐತಿ. ಏ ಬರಲ್ಲ.
ಮಾತಾಡ್ತೀರ ಸ್ವಲ್ಪ? ಮಾತಾಡ್ತೀಯ ಜಗದೀಶಪ್ಪ? ಬಾ ಕಡೆ. ತಗ, ತಗ, ಕ್ಲಿಪ್ ಹಾಕ. ಒಬ್ಬನ ಸಾಕ, ನಾನೊಬ್ಬನ ಸಾಕ ಇಲ್ಲಿಗೆ.
ಏ ಇಲ್ಲಿ ಮೇಲೆ ಇಲ್ಲಿ.
ಹೆಂಗ್ ಹೋಯ್ತು? ಕ್ಲಿಪ್. ಹಾ, ಅದೇ ಅದೇ ಜನವರಿ ಇಪ್ಪತ್ತೆರಡು.
ಏನು ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ದಿವಸ ಬಹಳ ಅವಿಸ್ಮರಣೀಯವಾದಂತ ದಿನ. ಯಾಕೆಂದ್ರೆ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ಲಲ್ಲನ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೆದು ನಡೆಸಿದ್ದಾರೆ. ಅದು ಈ ದೇಶದ ಪ್ರಧಾನಮಂತ್ರಿಗಳಿರ್ಬೋದು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಅಲ್ಲಿನ ರಾಜ್ಯಪಾಲರು, ಹಂಗೆ ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ಎಲ್ಲಾ ರೀತಿಯ ದಾನಿಗಳು ಇವತ್ತು ಸೇರಿ ಒಂದು ಅಭೂ ಅಭೂತಪೂರ್ವ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅದು ಇಡೀ ದೇಶಾದ್ಯಂತ ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಈ ಒಂದು ರಾಮೋತ್ಸವವನ್ನ ಬಹಳ ಅದ್ದೂರಿಯಾಗಿ ಜನರು ಸ್ವಾಗತ ಮಾಡಿ ಈ ಸಾಯಂಕಾಲ ಹೊತ್ತಿಗೆ ಮನೆ ಮುಂದೆ ಪ್ರತಿ ಮನೆ ಮುಂದೆ ಐ ಐದು ದೀಪಗಳನ್ನ ಬೆಳಗೋದ್ರ ಮೂಲಕ ಸಾಯಂಕಾಲ ಕೂಡ ರಾಮ ರಾಮ ದೀಪೋತ್ಸವವನ್ನು ಕೂಡ ಜನರು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಖುಷಿಯಿಂದ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಇದು ಸುಮಾರು ಐನೂರು ವರ್ಷಗಳ ಒಂದು ಹೋರಾಟದ ಪ್ರತೀಕವಾಗಿ ಈ ರಾಮ ಮಂದಿರ ಒಂದು ಪ್ರತಿಷ್ಠಾಪನೆ ಆಗಿದೆ. ಅದರಲ್ಲಿ ನಮ್ಮ ಹರಪನಹಳ್ಳಿಯ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜನ ಈ ಕರಸೇವೆಯಲ್ಲಿ ಭಾಗವಹಿಸಿ ಅವರು ಕೂಡ ಬಹಳ ಒಂದು ಈ ಈ- ಈ ದಿವಸ ಅವರಿಗೆ ಕರೆದು ಅವರಿಗೆ ಒಂದು ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮನ ಹರಪನಹಳ್ಳಿಯಲ್ಲಿ ನಾವು ಕೂಡ ಇವತ್ತು ಏರ್ಪಾಡು ಮಾಡಿದ್ವಿ. ಅದು ಕೂಡ ಅವರು ಬಂದು ಎಲ್ಲ ಭಾಗವಹಿಸಿ ನಮ್ಮ ಸ- ಸನ್ಮಾನವನ್ನು ಸ್ವೀಕರಿಸಿ ಅದು ಅವರು ಕೂಡ ತೆರಳಿದ್ದಾರೆ. ಹೀಗೆ ಪ್ರತಿಯೊಂದು ನಾವು ಒಂದು ಪ್ರತಿಯೊಂದು ಓಣಿಯಲ್ಲಿ ಕೂಡ, ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ಬೋದು, ದೀಪೋತ್ಸವ ಇರ್ಬೋದು, ರಾಮೋತ್ಸವ ಕಾರ್ಯಕ್ರಮ ಇರ್ಬೋದು, ಇಡೀ ಊರಿನ ಹಾಗೂ ಪ್ರತಿಯೊಂದು ಹಳ್ಳಿಯ ಎಲ್ಲಾ ಕೇರಿಯ ಜನರು ಈ ಕಾರ್ಯಕ್ರಮದ ಭಾಗವಹಿಸಿ ಬಹಳ ಯಶಸ್ವಿಯಾಗಿ ನೀನು ಮಾಡಿದ್ದಾರೆ ಅಂತೇಳಿ ನನ್ನ ಒಂದು ಆ, ಭಾವನೆ. ಯೂಟ್ಯೂಬ್ ಯೂಟ್ಯೂಬ್.